ಈ ರೀತಿಯಾದಂತಹ ಗರಿಗರಿಯಾದ ರುಚಿಯಾದ ಮತ್ತು ಬಾಯಲ್ಲಿಟ್ಟರೆ ಕರಗುವಂತಹ ಸಾಬುದಾನಿ ಹಪ್ಪಳವನ್ನು ಮಾಡುವಂತಹ ಈಸಿ ಮೆಥಡನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡ್ರಿ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ನಾನು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸ್ ಸಾಬುದಾನಿ ಅಥವಾ ಸಬ್ಬಕ್ಕಿಯನ್ನು ನಾನಿಲ್ಲಿ ತೊಗೊಂಡಿನಿ. ನೋಡ್ತಿರ್ಬೋದು, ಇದಕ್ಕೆ ಈ ಸಾಬುದಾನಿಗೆ ಒಂದು ಕಡೆ ಸಬ್ಬಕ್ಕಿ ಅಂತ ಹೇಳಿ ಕರೀತಾರೆ, ಆದ್ರೆ ಈ ನಮ್ಮ ಕಡೆ ನಾವು ಸಾಬುದಾನಿ ಅಂತ ಹೇಳಿ ಕರಿತೀವಿ. ಇಲ್ಲಿ ನಾನು ಒಂದು ಗ್ಲಾಸ್ ಸಾಬುದಾನಿನ ತೊಗೊಂಡಿನಿ. ತೊಗೊಂಡಂತಹ ಸಾಬುದಾನಿನ ನಾನು ಮತ್ತೊಂದು ಪಾತ್ರೆಯಲ್ಲಿ ಹಾಕ್ಕೊಂಡಿನಿ. ಅದೇ ರೀತಿ ಅದೇ ಗ್ಲಾಸಲ್ಲಿ ನಾನಿಲ್ಲಿ ನೋಡ್ತಿರ್ಬೋದು ಕರೆಕ್ಟಾಗಿ ಒಂದು ಗ್ಲಾಸ್ ನೀರನ್ನು, ಅದೇ ರೀತಿ ನಾನು ಈ ರೀತಿಯಾಗಿ 5 ಗ್ಲಾಸ್ ನೀರನ್ನು ನಾನಿಲ್ಲಿ ಈ ಪಾತ್ರೆಗೆ ಹಾಕ್ತೀನಿ. ಅಂದ್ರೆ ನಾನಿಲ್ಲಿ ಒಂದು ಗ್ಲಾಸ್ ಸಾಬುದಾನಿ ತೊಗೊಂಡಿನಿ, ಅದೇ ಗ್ಲಾಸಲ್ಲಿ ನಾನು 5 ಗ್ಲಾಸ್ ಟೋಟಲ್ ಆಗಿ 5 ಗ್ಲಾಸ್ ನೀರನ್ನು ಇಲ್ಲಿ ಈ ದೊಡ್ಡ ಪಾತ್ರೆಗೆ ನಾನಿಲ್ಲಿ ಹಾಕ್ಲಕತ್ತೀನಿ. ಕರೆಕ್ಟಾಗಿ ನಾನು ಹೇಳಿದಂಥ ಈ ಮೆಥಡನ್ನು ನೀವು ಫಾಲೋ ಮಾಡೋದ್ರಿಂದ ಸಾಬುದಾನಿ ಹಪ್ಪಳ ಅನ್ನೋದು ತುಂಬ ಗರಿ ಗರಿಯಾಗಿ ಬಾಯಲ್ಲಿಟ್ಟರೆ ಕರಗಬೇಕು ನೋಡ್ರಿ, ಆ ರೀತಿಯಾಗಿ ಬರ್ತಾವು. ನೋಡ್ತಿರ್ಬೋದು ನಾನಿಲ್ಲಿ ಈ ಒಂದು ಗ್ಲಾಸ್ ಸಾಬುದಾನಿಗೆ ಕರೆಕ್ಟಾಗಿ ನಾನಿಲ್ಲಿ 5 ಗ್ಲಾಸ್ ನೀರನ್ನು ಈ ಪಾತ್ರೆಗೆ ಹಾಕಿದೆ. ಇವಾಗ ನಾನು ಈ ನೀರನ್ನು ನಾನು ಒಲೆ ಮೇಲಿಟ್ಬಿಟ್ಟು ನಾನು ನೀರು ಪೂರ್ತಿ ಕಳ ಕಳ ಅನ್ಬೇಕು ನೋಡ್ರಿ, ಆ ರೀತಿ ನಾನು ನೀರನ್ನು ಕುದಿಸ್ತೀನಿ. ನೋಡ್ತಿರ್ಬೋದು, ಉರಿಯನ್ನು ನಾನು ಮೊದಲಿಗೆ ಪೂರ್ತಿಯಾಗಿ ಜೋರಾಗಿ ಇಟ್ಕೊಂಡ್ಬಿಟ್ಟು ನಾನು ಈ ನೀರನ್ನು ಕುದಿಸ್ತೀನಿ. ನೀರನ್ನು ನಾವು ಒಲೆ ಮೇಲಿಟ್ಟು ಕುದಿಸಾಕತ್ತೇವಲ್ಲ ಫ್ರೆಂಡ್ಸ, ಪೂರ್ತಿಯಾಗಿ ನೀರು ಸ್ವಲ್ಪನೇ ನಾವು ಬೆಚ್ಚಗೆ ಮಾಡ್ಕೋತೀವಂತಂದ್ರೆ ನಡೆಯಂಗಿಲ್ಲ. ನೀರು ಯಾವ ರೀತಿ ಕುದಿಬೇಕು ಅಂತಂದ್ರೆ ಪೂರ್ತಿಯಾಗಿ ಕಳ ಕಳ ಅಂಥೇಳಿ ಅಂದ್ರೆ ಆ ರೀತಿ ಕುದಿಬೇಕು. ಅಂದ್ರೆ ಪೂರ್ತಿ ಉರಿಯನ್ನು ನಾವು ಜೋರಾಗಿ ಇಟ್ಕೊಂಡ್ಬಿಟ್ಟು ಈ ನೀರನ್ನು ನಾವು ಕುದಿಸ್ಕೋಬೇಕು. ನೀರು ಆ ರೀತಿ ಕಳ ಕಳ ಅಂಥೇಳಿ ಈ ರೀತಿ ಕುದಿ ಬಂದ ಮ್ಯಾಗ ನಾವು ಒಲೆಯನ್ನು ಆಫ್ ಮಾಡಬೇಕು. ನೋಡ್ತಿರ್ಬೋದು, ಇವಾಗ ನಾನು ಒಲೆಯನ್ನು ಆಫ್ ಮಾಡಿದೆ. ಒಲೆನ ಆಫ್ ಮಾಡಿದ ನಂತರ ನಾನು ಈ ಪಾತ್ರೆನ ನಾನು ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ಇವಾಗ ನಾನು ಈ ಒಂದು ಗ್ಲಾಸ್ ಸಾಬುದಾನಿನ ಈ ನೀರಿಗೆ ಈ ರೀತಿ ಹಾಕ್ಬಿಟ್ಟು ಪೂರ್ತಿಯಾಗಿ ಒಂದು ಸ್ಪೂನ್ನ ತೊಗೊಂಡ್ಬಿಟ್ಟು ನಾನು ಈ ಎಲ್ಲ ಸಾಬುದಾನಿನ ಎಲ್ಲ ಪೂರ್ತಿಯಾಗಿ ಈ ನೀರಲ್ಲೇ ಹರಡ್ಕೋಬೇಕು. ಆ ರೀತಿ ನಾನು ಕಲಸ್ಕೊಂಡ್ಬಿಟ್ಟು ಈ ರೀತಿ ಸ್ಪೂನ್ ಸಹಾಯದಿಂದ ಈ ರೀತಿ ನಾನು ಕಲಸ್ಕೋತೀನಿ ನೋಡ್ರಿ. ಈ ರೀತಿ ಕಲಸ್ಕೊಂಡ್ಬಿಟ್ಟು ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಪೂರ್ತಿಯಾಗಿ ಒಂದು ರಾತ್ರಿ ಈ ಸಾಬುದಾನಿ ಈ ನೀರಲ್ಲಿ ನೆನೆಬೇಕು. ಅಂದರೆ ನಾವು ಇದನ್ನು ಸಂಜೆ 5 ಗಂಟೆಗೆ ನಾವು ಈ ರೀತಿ ನಾವು ಮಾಡಿಟ್ಕೊಂಡ್ವಿ ಅಂತಂದ್ರೆ ಬೆಳಿಗ್ಗೆ ಅನ್ನೋದ್ರಾಗ ಈ ಸಾಬುದಾನಿ ಈ ನೀರಲ್ಲಿ ಚೆನ್ನಾಗಿ ನೆಂದಿರ್ತದೆ ನೋಡ್ರಿ. ನಾನಿಲ್ಲಿ ಟೈಮ್ ಇವಾಗ 5 ಗಂಟೆ ಆಗ್ಯದ ನೋಡ್ರಿ, ಸಂಜೆ 5 ಗಂಟೆ ಆಗ್ಯದ. ಇವಾಗ ನಾನು ಈ ನೀರನ್ನು, ಈ ಸಾಬುದಾನಿನ ನೆನಿಲಕ್ಕೆ ಅಂತ ಹೇಳಿ ಇಟ್ಟೀನಿ. ನೋಡ್ತಿರ್ಬೋದು ಫ್ರೆಂಡ್ಸ್, ಇವಾಗ ಬೆಳಿಗ್ಗೆ ಆಗ್ಯದ. ಇವಾಗ ಪೂರ್ತಿಯಾಗಿ ಈ ಸಾಬುದಾನಿ ಯಾವ ರೀತಿ ನೆಂದಾವ ಅಂಥೇಳಿ ನೀವು ನೋಡ್ತಿರ್ಬೋದು. ಇವಾಗ ನೋಡ್ರಿ, ಒಂದು ತೆಗೆದು ತೋರಿಸ್ತೀನಿ. ಪೂರ್ತಿಯಾಗಿ ಈ ನೀರಲ್ಲಿ ಸಾಬುದಾನಿ ಎಲ್ಲ ನೆಂದ್ಬಿಟ್ಟಾವು. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ಪೂರ್ತಿಯಾಗಿ ಹಿಚ್ಕಿದ್ರೆ ಈ ರೀತಿ ಬರ್ಬೇಕು ನೋಡ್ರಿ. ಅಂದ್ರೆ ಸಾಬುದಾನಿ ಚಂದಾಗ ನೆಂದಾವು ಅಂಥೇಳಿ ಗೊತ್ತಾಗತ್ತೆ ನಮ್ಗೆ. ಇವಾಗ ನಾನು ಏನು ಮಾಡ್ತೀನಿ ಅಂತಂದ್ರೆ ಈ ನೀರನ್ನೇನು ಬೆಸಂಗಿಲ್ಲ ಫ್ರೆಂಡ್ಸ. ಜಾಸ್ತಿ ಇದ್ದು ಅಂದ್ರೆ ಬಸಿಬೇಕು. ಆದ್ರೆ ನನಗೆ ನಾನು ಹೇಳಿದ್ರೆ ಅಂದ್ರೆ 1 ಗ್ಲಾಸ್ ಸಾಬುದಾನಿಗೆ 5 ಗ್ಲಾಸ್ ನೀರು, ಆ ಮೆಥಡಲ್ಲಿ ನೀವು ಸಾಬುದಾನಿನ ನೆನೆ ಇಟ್ಬಿಟ್ಟು happala ಮಾಡ್ಕೊಂಡ್ರಿ ಅಂತಂದ್ರೆ ಕರೆಕ್ಟಾಗಿ ಅಳತೆ ಬರ್ತದೆ ನೋಡ್ರಿ. ನನಗೆ ನೀರೇನೋ ಜಾಸ್ತಿ ಇದ್ರೆ ಬಸಿಬೇಕು ಫ್ರೆಂಡ್ಸ, ನಾನು ಕರೆಕ್ಟ್ ಇದ್ದು ಅದಕ್ಕೆ ನಾನು ನೀರೇನು ಬಸಿಲಿಲ್ಲ. ಇವಾಗ ನಾನು ಇದನ್ನು ಹಿಟ್ಟನ್ನು ಪೂರ್ತಿಯಾಗಿ ಮಿಕ್ಸಿಗೆ ಸಣ್ಣಗೆ ಹಾಕೋತೀನಿ ನೋಡ್ರಿ. ಈ ರೀತಿ ಪೂರ್ತಿಯಾಗಿ ಹಿಟ್ಟನ್ನು, ಎಲ್ಲ ಹಿಟ್ಟನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಆ ನಂತರ ಈ ಸಾಬುದಾನಿ ಹಪ್ಪಳ ಮಾಡೋಕೆ ಹಿಟ್ಟನ್ನು ನಾನು ರೆಡಿ ಮಾಡ್ಕೋತೀನಿ ನೋಡ್ರಿ. ನಮ್ಗೆ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡ್ಮ್ಯಾಗ ಇನ್ನೂ ಸ್ವಲ್ಪ ನೀರು ಕಡಿಮೆ ಬಿತ್ತು ಅಂಥೇಳಿ ಅನಿಸಿದ್ರೆ ಆಮೇಲೆ ನಾವು ಹಿಟ್ಟಿಗೆ ನಾವು ನೀರನ್ನು ಹಾಕೋಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ನಾನು ಪೂರ್ತಿಯಾಗಿ ಎಲ್ಲ ಸಾಬುದಾನಿನ ಮಿಕ್ಸಿಗೆ ಹಾಕ್ಕೊಂಡಿನಿ. ಹಾಕ್ಕೊಂಡ್ಬಿಟ್ಟು ಹಿಟ್ಟನ್ನು ರೆಡಿ ಮಾಡೀನಿ. ನನಗೆ ಇನ್ನೂ ಒಂದು ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಅರ್ಧ ಬಟ್ಲ ನಾನು ನೀರನ್ನು ಹಾಕ್ಕೊಂಡಿನಿ. ಇವಾಗ ಈ ಹಿಟ್ಟಿಗೆ ನಾವು ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಹಾಕೋಬೇಕು ನೋಡ್ರಿ. ಜೀರಿಗೆಯನ್ನು ಏನೂ ಹಾಕಿಲ್ಲ ಫ್ರೆಂಡ್ಸ್. ಜೀರಿಗೆ ಹಾಕಿದ್ವಿ ಅಂತಂದ್ರೆ ಹಪ್ಪಳದ ಬಣ್ಣ ಬದಲಾಗುತ್ತೆ. ಹಾಗಾಗಿ ನಾನು ಬರೀ ಉಪ್ಪನ್ನು ಹಾಕ್ಬಿಟ್ಟು ಈ ಸಾಬುದಾನಿ ಹಪ್ಪಳನ ಮಾಡಾಕತ್ತೀನಿ. ಉಪ್ಪನ್ನು ಹಾಕ್ಬಿಟ್ಟು ಕಲಸಿದ ನಂತರ ಇವಾಗ ನಾನು ಬಿಸಿಲಿಗೆ ಮೇಲ್ಗಡೆ ಬಂದು ಬಿಸಿಲಿಗೆ ಈ ಹಪ್ಪಳನ ಹಾಕಾಕತ್ತೀನಿ ನೋಡ್ರಿ. ಸ್ಪೂನಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ರೀತಿ ನಾವು ಪ್ರೆಸ್ ಮಾಡಿದ್ವಿ ಅಂತಂದ್ರೆ ಚಂದಾಗ ಬಿಸಿಲಿಗೆ ಒಣಗ್ಬಿಟ್ಟು ಹಪ್ಪಳ ರೆಡಿ ಆಕ್ಕ ನೋಡ್ರಿ. ನೋಡ್ತಿರ್ಬೋದು ಫ್ರೆಂಡ್ಸ, ಎಲ್ಲ ಹಪ್ಪಳ ನಾನು ಹಾಕೀನಿ ಬಿಸಿಲಿಗೆ. ಇವೇನು ಸಂಜೆ ಅನ್ನೋದ್ರಾಗ ಪೂರ್ತಿಯಾಗಿ ಒಣಗಿಬಿಡ್ತಾವೆ ನೋಡ್ರಿ. ಬೇಗನೆ ಒಣಗ್ತಾವೆ, ಯಾಕಂದ್ರೆ ಒಣಗಿದ ನಂತರ ಪೂರ್ತಿಯಾಗಿ ತೆಳುವಾಗಿ ಕಂಡು ಬರ್ತಾವೆ ನೋಡ್ರಿ ಫ್ರೆಂಡ್ಸ. ಮರುದಿನ ನೋಡ್ತಿರ್ಬೋದು ಪೂರ್ತಿಯಾಗಿ ಒಣಗ್ಯಾವು. ಅದೇ ರೀತಿ ನಾವು ಎಣ್ಣೆಯೊಳಗೆ ಕರೆದ್ವಿ ಅಂತಂದ್ರೆ, ಎಣ್ಣೆ ಒಳಗೆ ಕರ್ದು ತಿಂದ್ವಿ ಅಂತಂದ್ರೆ ಬಾಯಲ್ಲಿ ಇಟ್ಟರೆ ಕರಗ್ತಾವೆ ನೋಡ್ರಿ. ಅಷ್ಟೊಂದು ಕುರುಮ್ ಕುರುಮ್ ಅಂತಾವೆ ಮತ್ತು ಅಷ್ಟೊಂದು ತೆಳುವಾಗಿ ಆಕ್ಕಾವ ನೋಡ್ರಿ ಫ್ರೆಂಡ್ಸ. Okay friends, bye.